ಇದು ಯಾಕೆ ರೋಜ ಹೆಂಗೆ ಕೂತಿದ್ದಿ? ಹೋಗವ ಮನಿಕೋ. ಅಯ್ಯೋ ಏನಾರಿ ಮನಿಕಳನಮ್ಮ, ನನಗೂ ಯಾವಾಗಲೂ ಮನಿಕಂಡು ಮನಿಕಂಡು ಮೈ ನೋವು ಬಂದ್ಬಿಟ್ಟದೆ. ಒಂದ್ಗಳಿಗೆ ಕೂತ್ಕೋತೀನಿ ಸುಮ್ಮನಿರಿ. ಮಗ ಮನ್ಗದಕ್ಕಂತೆ. ಏ ಒಂದೇ ಮನಸ್ಸು ಬಂದಿದೆಯಲ್ಲ ಮಗವ, ಹಿಡುಗ್ಲು ಹಾಕಿನ ಸುಮ್ಮನಿರಿ ಕಾಲ್ದಸಿಗೆ. ಏನಾರಿ ನಾನು ಮನಿಕಳನೆ ಒಂದೆತ್ತವು ಓಡಾಡಂಗಾಯ್ತದೆ, ಅದಕ್ಕೆ ಬಂದೆ ಕೂತ್ಕೊಳ್ಳೋದ ಅಂತ. ನಿಮ್ಮವನು ನಿಮ್ಮ ಅಪ್ಪನು ಬರ್ನೇ ಇಲ್ವಲ್ಲವ? ನಾನು ಬೇರೆ ಊರಿಗೆ ಹೋಗ್ಬೇಕು, ನಾವು ವಾಪಸ್ ಬರ್ತೀವಿ ನೀವು ಇರಿ ಅನ್ಬಿಟ್ಟು ಬರ್ನೇ ಇಲ್ವಲ್ಲ? ಅಯ್ಯೋ, ಇನ್ನೂ ಬಂದೇ ಇಲ್ಲ ಯಾಕೋ. ನಿಮ್ಮ ಮಗ ಫೋನ್ ಮಾಡಿದ್ರು ಕಣಮ್ಮ. ಮಾಡಿದ್ನಾ? ಏನಂತಿದ? ಅಯ್ಯೋ ಅವ್ವನ್ ಕಳ್ಸು ಅಂತ. ಅಯ್ಯೋ ಪಾಪ ಅವನಿಗೂ ಒಬ್ಬನಿಗೆ ಕಷ್ಟ ಆಯ್ತದೆ. ಏನಂದೆ ಅದಕ್ಕೆ? ಏನಂದೆ ಹಿಂಗೆ ಹಿಂಗೆ ಹೇಳ್ದೆ, ಹಿಂಗೆ ಅವ್ವ ಅಪ್ಪನ ಸಾಗೋಕರೆ ಬಂದ್ಮೇಲೆ ಬತ್ತ ಸುಮ್ಮನಿರಿ ಅಂತಂದೆ. ಬೇಗ ಕಳ್ಸಿಲ್ ಮಾಡೋಕ್ಕಾಯ್ಕಿಲ್ಲ, ಬೆಳಗ್ಗೆನೆ ಬತ್ತೀನಂದು ಇನ್ನೂ ಬಂದಿಲ್ವಲ್ಲ ಅಂತ ಏನಿದ್ ಮಾಡ್ತಿತ್ತು. ವಾ ನಿಮ್ಮ ಅವ್ವ ಅಪ್ಪ ತಾನೇ ಒತ್ನಂತೆ ಬರಬೇಡ್ವಾ? ಫೋನ್ ಮಾಡಿ ಎಲ್ಲಿದ್ದರು? ಆಗ್ಲೇ ಮಾಡಿದೆ ನಾಟ್ರಿ ಜಪಲು. ಲೋ ಪುಟ ಎಲ್ಲೈತದಿ? ಎಲ್ಲೂ ಇಲ್ಲ ಕನಕ. ಯಾಕೆ? ಅಪ್ಪಂಗೆ ಫೋನ್ ಮಾಡು, ಇನ್ನೂ ಬಂದಿಲ್ಲ ನೋಡು. ಎಲ್ಲಿದ್ದಾರೆ ಕೇಳು, ಫೋನ್ ಮಾಡು. ಹೋಯ್ತಲ್ಲ ಕನಕ, ನಾಟ್ರಿ ಚಪ್ಪಲ್ ಬರ್ತದೆ. ವಾ ನಾನು ಮಾಡಿದೆ ಹಂಗೆ ಬರ್ತದೆ. ಎಲ್ಲೋ ನೆಟ್ವರ್ಕ್ ಸಿಗಕ್ಕಿಲ್ವೇನೋ ಅಲ್ಲಿ. ಹ್ಞೂ ಇರಬೇಕು, ಇನ್ನೂ ಬರಲೇ ಇಲ್ವಲ್ಲ. ನಮ್ಮಮ್ಮ ಬೇರೆ ಹೋಗ್ಬೇಕು ಅಂತವ್ರೆ. ನಾನು ಹೋಗ್ಬೇಕು ಇರು ಇರು ಅಂದ್ಬಿಟ್ಟು ಇವ್ರು ಬರ್ನೇ ಇಲ್ವಲ್ಲ. ಇನ್ನು ನಾಳೆ ಹೋಗುವೆ ಬಿಡು, ಬೈತಾರೆ ಕನಕ ಅಲ್ಲಿ. ಇರು ಆಯ್ತು, ಇವತ್ತು ಒಂದಿನ ಏನಾಯ್ಕಿಲ್ಲ. ಹ್ಞೂ ಸರಿ, ಬೆಳಿಗ್ಗೆ ಅಷ್ಟು ಹೊತ್ತಿಗೆ ಹೋಯ್ತೀನಿ ಬಿಡಿ. ಅಂದ್ರೆ 5 ಗಂಟೆಗೆ ಎದ್ದು 8 ಗಂಟೆಗೆ ಅಲ್ವಾ ಕೆಲ್ಸಕ್ಕೆ ಹೋಗೋದು, ಹೋಗ್ಬಿಟ್ಟು ಹೋಯ್ತೀನಂತೆ. ಹ್ಞೂ ಆಯ್ತು ಇರು. ಸರಿ ತಡಿ ಬರ್ತೀನಿ. ಹ್ಞೂ
ಅಜ್ಜಿ ಪಾಪನ ಆಟಾಡ್ಸಣ?
ಏ ಬೇಡಕನ್ ಸುಮ್ಮನಿರು ಪಲ್ಲವಿ, ಮನ್ಗದೆ ಮಗ.
ಓ ಮನಿಕೊಂಡಿದ್ದಾಳ ಅನಿಕಾ?
ಉಂಕನ್ ಸುಮ್ಮನಿರು.
ಸರಿ ಎದ್ಮೇಲೆ ಆಟಾಡಿಸ್ತೀನಿ.
ಎಲ್ಗೋಯ್ತಿದಿ?
ಇಲ್ಲೇ ಈಚೆಲ್ಲ ಆಟಾಡ್ತಾ ಇರ್ತೀನಿ. ಅನಿಕಾ ಎದ್ಮೇಲೆ ಕರಿ.
ಏ ಬಾ, ಊರ್ಗ್ ಹೋಗದೆ ಈಗ.
ಈಗ
ಉಂಕನ್ ಬಾ.
ಇಲ್ಲೇ ಇರ್ತೀನಿ, ಬಾಗ್ಲು ತಾವು.
ಸರಿ ಜೋಪಾನ.
ಹ್ಞೂ.
ಇದೇನು ರೋಜ ನಿಮ್ಮ ಅಪ್ಪ ಅಮ್ಮ ಹಿಂಗೆ ಮಾಡ್ಬಿಟ್ರು, ಇನ್ನು ಮಯಸಕ್ಕೆ ಆಣಾಡ್ತಾನೆ, ಎಲ್ಲನೂ ನಾನೇ ಎಳ್ದಾಡ್ಬೇಕು ಅಂತ. ಫೋನು ಹೋಯ್ತಲ್ಲ ಅವ್ರಿಗೆ, ಇನ್ನೊಬ್ಬಳನ್ನೇ ಬಿಟ್ಟು ಹೋಗ್ಬೇಕಿಲ್ಲ. ಎಷ್ಟೊತ್ತಿಗೆ ಬಂದಾರೋ ಯಾವಾಗ ಬಂದಾರೋ. ವಾ ಅಮ್ಮ ಒಂದು ಕೆಲಸ ಮಾಡಿಲ್ಲ ಅಂದರೆ ನೀವು ಹೋಗಿ ಇರ್ತೀನಂತೆ, ಏನು ಭಯವ ಅವ್ರು ಬರ್ಲಂತೆ. ಸತೀಸನು ಅವನೆಲ್ಲ. ನೀವು ಹೋಗಿ ಅಮ್ಮ ಪಾಪ, ಅವ್ರಿಗೋಸ್ಕರ ನೀವು ಯಾಕಾದಿರಿ, ಅವ್ರು ನಿಧಾನಕ್ಕೆ ಬರ್ಲಂತೆ ಇರ್ತೀನಂತೆ ಹೋಗಿ. ಅಯ್ಯೋ ಹಂಗಾದದವ, ನಿಮ್ಮವ್ವ ಬೇರೆ ನಾವು ಬರೋ ಗಂಟೆ ಇರಿ ಬಂದ್ಮೇಲೆ ಹೋಗುರಿ ಅಂತ ಹೇಳ್ಬಿಟ್ಟು ಹೋಗೋರೆ. ಈಗ ಟೈಮ್ ಆಯಿತು ಅಂತ ಅವ್ರು ಬರೋಕೆ ಮುಂಚೆ ಹೋಗೋಣ. ಏನಾರು ಅನ್ಕೊಂಡ್ರೆ ಇರಿ ಅಂದ್ರುವೆ ಹೋಗೋರಲ್ಲ ಅನ್ಕಿಲ್ವಾ? ಬಿಡೋತಾಗ ಅವ್ರು ಬಂದ್ಮೇಲೆ ಹೋಯ್ತೀನಿ. ಸಾವಿಗೆ ಅಂತ ಹೋಗವ್ರೆ ಬಿಡೋತಾಗಿ, ಇನ್ನೇನಾರು ಅನ್ಕೋತಾರೆ. ಯಾಕೆ ಅನ್ಕೊಂಡರು? ನಾನು ಹೇಳ್ತೀನಿ ಬೇಕಾದ್ರೆ ಹೋಗಿ ಅಮ್ಮ. ಅಯ್ಯೋ ಬೇಡ ಬಿಡವ, ಬರಲಿ, ಇನ್ನೇನು ಹೋಯ್ತೀನಂತೆ. ಓ ಅಜ್ಜಿ ಬಂದ ಈಗ? ಉಫ್ ಉಂಕನವ, ನೀನು ಹೋಗಿದ್ದ ಸಾವಿಗೆ? ಉಂಕನವ ಸ್ನಾನ ಮಾಡ್ದ? ಹ್ಞೂ ಮಾಡ್ದೇಕಂತೆ. ಓ ತಾಯಿ ಇಲ್ಲೇ ಇದ್ದೀರವ? ಉಂಕನಮ್ಮ, ರೋಜಾವ್ರ ಅಪ್ಪ ಹೋಗಿದ್ದಲ್ಲ ಸಾವಿಗೆ, ಬರಗಂಟ ಇರಿ ಬಂದ್ಮೇಲೆ ಹೋಗುರಿ ಅಂತಂದ್ರು. ಇನ್ನು ಬರ್ನಿಲ್ವಲ್ಲ, ಯಾಕೆ ಬರ್ನಿಲ್ಲ? ಓ ಬರೇಕಿಲ್ಲ ಅವರು ಈಗಲೇ. ಈಗಲೇ ಬರೇಕಿಲ್ಲ ಹಂಗಂದ್ರೆ ಏನಜ್ಜಿ? ಅಯ್ಯೋ ಅವ್ವ, ನಿಮ್ಮವ್ವ ಆಡ್ತಾಳೆ ಒಂದ, ಏನ್ ದಾನ ಸೂರ ಕಾರಣ ಅವಳು. ಯಾಕಜ್ಜಿ ಏನಾಯ್ತು? ಅಯ್ಯೋ ಅದೇ ನಿಮ್ಮ ಅತ್ತೆ ಮಗಳು ಕವಿತಾ ಇಲ್ವಾ, ತೀರೋಯ್ತಲ್ಲ ಅವರು. ಹ್ಞೂ ಅಯ್ಯೋ ಅವ್ವನೂ ಇಲ್ಲ ಅಪ್ಪನೂ ಇಲ್ಲ, ಇನ್ನು ಅಕ್ಕ ತಂಗಿ ಅಣ್ಣ ತಂಗಿ ಯಾರು ಇಲ್ಲ ಅಲ್ವಾ ಅವ್ರಿಗೆ? ಇನ್ನವಳು ಒಬ್ಳೆ ಅಲ್ವಾ ಪಾಪ, ಪಾಪ ಅವಳಿಗೆ ಯಾರು ಇಲ್ಲ. ಅವೇನಿಗೆ ಯಾರು ದಿಕ್ಕು ಅನಾಥೆ ಆಯ್ತು ತಬ್ಲೆ ಆಯ್ತು ಅನ್ಕೊಂಡು ನಿಮ್ಮ ಅಪ್ಪ ಅವನಿಗೂ ಕೆಲಸ ಎಲ್ಲ ಮಾಡಕ್ಕೆ ಅಲ್ಲೇ ಕೂತವ್ರೆ, ಊರಿಗೆ ಕರ್ಕೊ ಬರ್ತೀನಿ ಅಂತ. ವಾ ಇಲ್ಲೂ ಕರ್ಕೊ ಬಂದ್ರಂತ ಅವಳನ್ನ? ಹ್ಞೂ ಅವೇನು ಬರೋಕಿಲ್ಲ ಅಂದ್ರು ಬಿಡ್ತಲ್ಲ ನಿಮ್ಮ ಅವ್ವನು ನಿಮ್ಮ ಅಪ್ಪನವೇ ಬಾ ಬಾ ಅಂತ ಕೂತವ್ರೆ. ಇನ್ನು ಈಗಲೇ ಬರಂಗಿಲ್ವಲ್ಲ, ತಿಥಿಕಾರೆಲ್ಲ ಮುಗಿಸ್ಬಿಟ್ಟು ಒಮ್ಮ ಈಗ ಹೆಣ್ಣು ಕರ್ಕೊ ಬರ್ತೀನಿ ಅಂತ ಅಲ್ಲೇ ಕೂತವ್ರೆ. ವಾ ಹಂಗೂ ಉಂಟಾ? ಬೀಗ್ರಿಗೇನು ಮಾಡಕ್ಕೆ ಕೆಲಸ ಇಲ್ವಾ? ಅಯ್ಯೋ ಅದೇ ಇನ್ನೇನು ಕೆಲಸ ಅವಳಿಗೆ? ನಾನು ಬೇಡ ಕಣೆ ಮಗ, ಏನೋ ತಾಯಿಲ್ ತಬ್ಲಿ ಅಂತ ನೋಡ್ಕೋಬೇಕು, ಬರಬೇಕು. ಅದ್ ಬಿಟ್ಬಿಟ್ಟು ಇವ್ಳ್ ಮನೆಗೆ ಕರ್ಕೊಂಬಂದು ಇರ್ಸ್ಕೊಳಕ್ಕೆ, ಹೆಣ್ಣಿನ ಜವಾಬ್ದಾರಿ ತಕೊಳಕ್ಕೆ ಇವಳಿಗೆ ಅವಣೆ ಬರ. ಅದೇ ಅನ್ನಿ, ಅವ್ರ ಹಣೆಲ್ ಬರ್ದಿರಂಗೆ ಆಯ್ತದಪ್ಪ. ಇಲ್ವಂತೆ ಯಾರ್ಯಾರು ಕಷ್ಟದಲ್ಲಿ ಇರ್ತಾರೆ ಅವ್ರನ್ನ ಮನೆ ಕರ್ಕೊಬಂದು ಮಡಿಕತ್ತೀನಿ ಅಂತ ಅರ್ಕೆ ಓದ್ಕೊಂಡಿದ್ದಾಳೇನೋ. ಅಯ್ಯೋ ಬುಡಜಿ, ಪಾಪ ಕರ್ಕೊ ಬರ್ಲಂತೆ ಬಿಡು. ಅಲ್ಲಕನ್ ಮಗ, ನೀನು ನಿಮ್ಮ ಒಂದಿಕೆ ಮಾತಾಡ್ತೀಯಲ್ಲ, ಏನ್ ಸಣ್ಣ ಮಗವ, ಮದ್ವೆ ವಯಸ್ಸಿಗೆ ಬಂದವಳೆ, ಇಲ್ಲಿ ಮನೆ ಕರ್ಕ ಬಂದ್ರೆ ಅವ್ಳ್ ಜವಾಬ್ದಾರಿ ಇವಳೆ ತಕೋಬೇಕು, ಅವಳು ಮದ್ವೆನೂ ಮಾಡ್ಬೇಕು. ಏನಾರ ಒಂಚೂರು ಉರುಕ್ತು ದೊಂಕ್ತು ವಯಸ್ಸಿಗೆ ಬಂದಿರೋ ಹೆಣ್ಣು ಯಾಕೆ ಬೇಕವೆಲ್ಲವ? ಸುಮ್ಮನೆ ಇಲ್ದೇ ಇರೋ ತಲೆ ನಾವೆಲ್ಲ ಮೈ ಮೇಲೆ ಹೇಳ್ಕೊಳಕ್ಕೆ. ನಾನು ಅಲ್ಲೇ ಅನ್ನೋದ ಅಂತ ಅವಳು ಬರೀಕಿಲ್ಲ ಅಂದ್ರೂ ಬಿಡ್ತಿಲ್ಲ ಕಣ್ಮಗ ನಿಮ್ಮವ್ವ. ನಿಮ್ಮ ಅಪ್ಪನೂ ಹಂಗೆಯ, ಬಾ ಬಾ ಅಂತ ಅವಳು ಬರೀಕಿಲ್ಲ ಅಂದ್ರೂ ಬಿಡಕಿಲ್ಲ. ಕೊನೆಗೆ ಆಯ್ತು ಬರ್ತೀನಿ ಅಂದ್ಲು. ಇವ್ರ ಕಾಟ ತಡೆಯಕ್ಕಾಗ್ದಾನೆ ಸುಮ್ ಕುತ್ಕೊ, ನಿಮ್ಮ ಅವ್ವ ಒಂಚೂರು ಬುದ್ಧಿ ಇಲ್ಲ ಕಂತೆ. ಏನೋ ಇಲ್ಲಾಟವ, ಹೆಣ್ಣ ಕರ್ಕ ಬಂದು ಮನೆ ಇರ್ಸ್ಕೊಂಡು ಜವಾಬ್ದಾರಿ ತಕತೀನಿ ಅಂತ. ಬಿಡು ಪಾಪ, ನೀನ ಕಂಗಂದಿ. ಇನ್ನೇನು ಅವಳಿಗೆ ಗೊತ್ತಾಯ್ಕಿಲ್ಲ ಅವಳಿಗೆ, ಏನ್ ಬಾರಿ ಧರ್ಮಚ್ಚ ನಡೆಸ್ತಾಳು ಇವಳು. ಅಲ್ಲೇ ಬೈಯನಷ್ಟು ಕೋಪತ್ತಿತ್ತು. ಇನ್ನೇನ್ ಮಾಡಿ ಅವರೆಲ್ಲರ ಮುಂದೆ ಅವಳು ಬಾಬಾ ಅಂತ ಇದ್ರೆ ನಾನು ಬೇಡ ಅನ್ನಕತ್ತದ. ಹಂಗು ಬೇಡ ಅಂತಂದೆ ಕೇಳ್ನೇಲ, ಸುಮ್ನಿರವ ಅಂತ ನನ್ನೇ ಸುಮ್ನಿರ್ಸ್ತಾಳೆ. ಹಂಗು ಅವ್ರ ದೊಡವ ಅವಳೆ, ಅವಳೆ ಕರ್ಕೋಗಿರ್ಸ್ಕೊಳಕ್ ಆಯ್ಕಿಲ್ವಾ? ಇಲ್ಲ ಬಂದೇ ಹೆಣ್ಣಂತವು ಇಲ್ಲೇ ಇರಕ್ಕಾಯ್ಕಿಲ್ವಾ? ಅವರೆಲ್ಲ ತಪ್ಪಿಸ್ಕೊತಾರೆ. ನಿಮ್ಮ ಅವ್ವ ದಡ್ಡಿಕೊಂಡು ಸುಮ್ನಿರು, ಏನು ಗೊತ್ತಾಯ್ಕಿಲ್ಲ ಅವಳಿಗೆ. ನಿಮ್ಮ ಅವನ ಜೊತೆಗೆ ನಿಮ್ಮ ಅಪ್ಪನ ಸೇರ್ಕೊಂಡು ಏನೋ ಒಂದು ಗತಿ ಮಾಡ್ತಾರೆ. ಅದು ಅಲ್ಲದೆ ತಿಥಿ ಎಲ್ಲ ನಾವೇ ಮಾಡ್ತೀವಿ, ತಿಥಿ ಮಾಡ್ಬಿಟ್ಟು ನಿನ್ನ ಕರ್ಕೊಯ್ತೀವಿ, ಅಲ್ಲಿ ಗಂಟೆ ಇಲ್ಲೇ ಇರ್ತೀವಿ ಅಂತಾರಲ್ಲ, ಅದು ಯಾವ ಹಣೆ ಬರ ಅಂದರ್ ಮಗ. ಅಯ್ಯೋ ಸರಿ ಬಿಡು, ಅವ್ರಿಗೇನು ಬುದ್ಧಿ ಬೇಡವಾ? ಹಾಂ, ಬುದ್ಧಿ ಇದ್ರಂಗೆ ಆಡ್ತಿದ್ರ ಅವರು. ತಾಕ್ ತಾಕವ, ಏನಾರು ಮಾಡ್ಕೊಳ್ಳಿ, ನನಗೇನು, ಅವ್ರ ಮನೆ ಅವ್ರಿಷ್ಟ, ಅವಳು ತಂದಾಕಳು ಅವಳು ಮಾಡೋಳು, ಹೆಂಗಳು ಇಷ್ಟ ಬಂದಂಗೆ ಮಾಡ್ಕೊಳ್ಳಿ ಬಿಡು, ನಮ್ಮ ಮಾತೇನು ಕೇಳಾರ? ತಿಥಿ ಮುಗಿಯಂಡ್ ಬರಕಿಲ್ವಂತೆ ಬೆಣ್ಣು ಕರ್ಕೊ ಬರೋ ಗಂಟ. ಅದಕ್ಕೆ ನಾನು ಕಳ್ಸಿದ್ಲು. ರೋಜವ್ರತ್ತೆ ಊರಿಗೆ ಹೋಗ್ಬೇಕು ಅಂತಿತ್ತು, ಅವ್ರು ಹೋಗ್ಲಿ ಬೇಕಾರೆ ನೀನು ಹೋಗಿರವ ರೋಜಂತವು ನಾವು ಬರಗಂಟ ಅಂತಂದು. ಅದಕ್ಕೆ ಹೆಂಗ್ ಬಂದೆ. ನೀವು ಊರಿಗೆ ಹೋಗ್ಬೇಕಾ ಈಗ? ಹ್ಞೂ ಹೋಯ್ತೀನಿ ಕಣವ. ಹೋಗ್ಬೇಡ್ದ? ನಾಳೆ ನನ್ನ ಮಗ ಹೊಸಿತತಿ ಫೋನ್ ಮಾಡ್ತಿಲ್ಲ, ಬವ್ವ ಬವ್ವ ಅಂತ. ದನ ಕರ ಆಡೋ ಕುರಿ ಅನ್ಕೊಂಡು ಅವ್ನ ಕೈಲಿ ನೋಡ್ಕೊಳಕ್ ಆಯ್ಕಿಲ್ಲ. ನಾನೇ ಹೋಗ್ಬೇಕು, ಎಲ್ಲೂ ನಾಲ್ಕು ಇರಕ್ಕಾಯ್ಕಿಲ್ಲ. ಹೆಂಗೋ ನೀವಾರು ಬಂದ್ರಲ್ಲ ಬಿಡಿ. ರೋಜಾ ಬತ್ತೀನಿ ಮತ್ತೆ, ಹೆಂಗೋ ನಿಮ್ಮ ಅಜ್ಜಿ ಬಂದದಲ್ಲ, ಹೋಯ್ತೀನಿ ಕಣವ. ಇರ್ತಾಯಿ ಒತ್ತರಕ್ಕೆ ಹೋಗುವಂತೆ. ಇಲ್ಲ ಕಣವ, ನೆನ್ನೆನೆ ಹೋಗ್ಬೇಕಿತ್ತು, ಇರು ಇರು ಅಂತ ಹಿಂಸೆ ಮಾಡಿದ್ರಲ್ಲ, ಅದಕ್ಕೆ ಇದ್ದೆ. ನೀವು ಬಂದಿದ್ದೀರಲ್ಲ ಬಿಡಿ, ನೋಡ್ಕತ್ತೀರಿ. ಅವ್ರಿಗೆ ಫೋನ್ ಮಾಡಿದ್ರು ಫೋನ್ ಹೋಯ್ತಲ್ಲ ಅಂತಾನೆ ನಾನು ಅವಾಗಿನ ಫೋನ್ ಮಾಡ್ತೇನೆ ಅಜ್ಜಿ. ನಾನು ಮಾಡಿದೆ, ಸತೀಸು ಕೈಲೂ ಮಾಡಿಸ್ದೆ, not reachable not reachable. ವಾಯೆಲ್ಲೋ ಇದು ನೆಟ್ವರ್ಕ್ ಸಿಗ್ತಲ್ವೇನೋ ಕನ್ಬಿಡು. ಹಂಗೆ ಕಡೆ ನಾನುವೆ ಅಲ್ಲ, ಒಂದು ಫೋನ್ ಮಾಡ್ಬೇಕು ತಾನೆ ಮನೆಗೆ, ನಾವು ಮಾಡಿದ್ರೇನೋ ಹೋಯ್ತಲ್ಲ. ಅವ್ರಾರು ಟವರ್ ಸಿಗೋ ಜಾಗಕ್ಕೆ ಬಂದು ಮಾತಾಡ್ದಾನೆ. ಅಯ್ಯೋ ನಿಮ್ಮ ಅವನ ಫ್ರೆಂಡ್ ಸಮಾಧಾನ ಮಾಡಿದ್ರಲ್ಲಿ ಬಿಜಿಯಾಗಿ ಹೋಗವಳೆ. ಕವಿತಾ ಕವಿತಾ ಅನ್ಕೊಂಡು. ಅಯ್ಯ ನನ್ಗೊಸಿ ಕೋಪ ಅಲ್ಲ, ಏನೋಳ ಹಣೆ ಬರ್ದಂಗೆ ಆಯ್ತದಪ್ಪ. ನಿಮ್ಮ ಅವಂಗೆ ಯಾಕ ಹಣೆ ಬರ? ಹೋದ್ವಾ ನೋಡಿದ್ವಾ, ನಾಲ್ಕು ಸಮಾಧಾನ ಮಾತು ಹೇಳಿದ್ವಾ ಬಂದ್ವಾ, ಅಷ್ಟಿರ್ದಾನೆ ಬಿಟ್ಬಿಟ್ಟು ಕೂತಾವಳ ಅಲ್ಲೆಯ. ಮಾಡ ಕೆಲಸ ಇದ್ರಲ್ವ ಅವಳಿಗೆ. ಬುಡಜ್ಜಿ ಆಯ್ತೀನಿ, ಏನು ಮಾಡಿ ಪಾಪ, ಇನ್ನು ಯಾರಿದ್ದಾರೆ ಅವಳಿಗೆ? ನೀನು ಹಂಗೆ ಮಾತಾಡ್ತೀಯಲ್ಲ ಮಗ, ಅದಕ್ಕೆ ನಾವೇನು ಮಾಡವ? ಎಲ್ಲ ಇವಳಂಗೆ ಆಡಾರ? ಅವಳು ಸ್ವಂತ ದೊಡವ, ಅವಳೇ ನಾನು ನೋಡ್ಕತೀನಿ, ನಾನು ಇರ್ತೀನಿ ನನ್ನ ತಂಗಿ ಮಗಳ ಜೊತೆ ಅಂತ ಒಂದು ಮಾತಂತಿಲ್ಲ, ಅದು ಇದು ಅಂತ ಅವಳು ಕಷ್ಟನೇ ಹೇಳ್ಕೊತಾಳೆ. ಅವಳೇ ಮುಂದೆ ಬತ್ತಲ್ಲ, ನಿಮ್ಮ ಅವ್ವ ಆಡ್ತಾಳೆ ಹಂಗೆ. ಎಲ್ಲ ಮಗನಿಗೆ ಮದುವೆ ಮಾಡ್ಕೊಂಡೇನೋಕಂತ ಹಾಕು, ಅಣ್ಣನ ಮಗಳಲ್ವಾ, ಅದಕ್ಕೆ ಕರ್ಕೊಬತ್ತಿದ್ದಾಳೇನೋ <laughs> ಇರ್ಬೇಕೇನೋ ಕಣವ.
<laughs> ಮತ್ತೆ ಇನ್ನೇನ್ ತಾಯಿ, ಏನು ಹಿಂಗಾಡ್ತಾಳಲ್ಲ, ಏನು ಸಮಾಧಾನ ಮಾಡಿದ್ದೇ ಮಾಡಿದ್ದು. ಅವಳ ಮುಂದ್ಗಡೆನೆ ಕೂತಾವಳೆ. ಹಂಗಾರ ಮಾಡ್ಕವ ಮಾತು ಕೇಳಕ್ಕೆ ಅಂದ್ಬಿಟ್ಟು ಕಡ್ದು ಬಂದೆ ಅತ್ತಿಗೆ. ಯಾವ ತಿಥಿಗೆ ಹೋಯ್ಕಿಲ್ಲ, ಎಲ್ಲಿಗೆ ಹೋಯ್ಕಿಲ್ಲ ನಾನು. ಅದೇನು ಮಾಡೋದು ಮಾಡ್ಕೊ ಬರ್ಲಂತೆ. ತಿಥಿ ಗಿತಿ ಮಾಡೋಕ್ಕೆಲ್ಲ ದುಡ್ಡು ಅವೆಣ್ಣೆ ಕೊಡ್ತೀನಂತು. ಒಂದು 10-15 ಸಾವಿರ ಮಡಗಿದ್ದದಂತೆ, ಅದನ್ನೇ ಕೊಡ್ತೀನಿ, ಅದರಲ್ಲೇ ಮಾಡಿ ಅಂದ್ಲು. ಅಯ್ಯೋ, ಅಷ್ಟ್ರಲ್ಲಿ ತಿಥಿ ಮಾಡೋಕ್ಕಾಗ್ಬಿಟ್ಟದ? ಅಯ್ಯೋ, ಹೆಂಗೋ ಇರಂಗ್ ಮಾಡ್ತಾರೆ, ಕೋಳಿ ಕೂದಿ ಎಡೆ ಇಕ್ಲಾಕು. ಇನ್ನೇನು ನಾಲ್ಕು ಮರಿ ಕೂದ್ ಮಾಡ್ತಿದ್ರಾ? ಹೆಂಗೋರ್ ಬರೋ ಗಂಟೆ ಇರ್ತೀನಿ ಮಗಿಂತವು ರೋಜಂತವು. ಅವ್ರು ಬಂದ್ಮೇಲೆ ಕಡ್ದೋಯ್ತೀನಿ ನಮ್ಮ ಊರಿಗೆ. ಸರಿ ಮತ್ತೆ ಬರೋಣ. ಹಿರಿಯಮ್ಮ ಒಂದು ರಾತ್ರಿ ಏನು ಈಗ ಹೋಗಿ ಏನು ಮಾಡ್ತಿದ್ರೆ? ಬೆಳಗ್ಗೆ ಹೋಗೋರಂತೆ. ಎಷ್ಟೊತ್ತಿಗೆ ಎದ್ದಿ? ಅಯ್ಯೋ ಬೆಡ್ಕನೋ ನಿನ್ ತಮ್ಮ, ಹೆಂಗೆ ಅನ್ಬೇಡ, ಸುಮ್ಮನಿರು. ಎಷ್ಟೊತ್ತಾಗ್ಲೂ ಊರಿಗೆ ತಲುಪ್ತೀನಿ, ಏನು ಬಸ್ಸಲ್ಲಿ ಹೋಗೋಕೇನು? ಅಯ್ಯೋ, ಇದ್ದಿದ್ರೆ ಆಗೋದು, ಸಣ್ಣ ಮಗ ಕಟ್ಕೊಂಡು ಇಷ್ಟೊತ್ತಲ್ಲಿ ಹೋಯ್ತೀನಿ ಅಂತೀರಲ್ಲ. ಇಲ್ಲವ, ಹೋಗ್ಬೇಕು, ಸುಮ್ಮನಿರವ. ಪಲ್ಲವಿ, ಪಲ್ಲವಿ, ಬವ ಊರ್ಗ್ ಹೋಗದ? ಚಿನ್ನು, ಪಲ್ಲವಿ, ಊರ್ಗೋದ್ಯವ?
ಹ್ಞೂ ಅಮ್ಮ, ಇಲ್ಲೇ ಇರೋಣ.
ಹ್ಞೂ, ಇರ್ತೀಯ ಬಿಟ್ರೆ ಸ್ಕೂಲ್ಗೆ ಹೋಗ್ಬೇಡ್ವಾ? ನಡಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.